ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. My kitchen recipesಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡುವಂತಹ ರೆಸಿಪಿ ಬಂದು javlikayi palya. ಇವಾಗ javlikayi palya ಎಲ್ರಿಗೂ ಮಾಡೋಕ್ಕೆ ಬರುತ್ತೆ. ನಾವು ಹೆಂಗೆ ಮಾಡ್ತೀವಿ javlikayi palya ಅನ್ನೋ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ನೀವು ಡೈಲಿ ನೀವು ಮಾಡೋ ಥರನೇ ಮಾಡಿ ಮಾಡಿ ತಿಂದು ಬೇಜಾರಾಗಿದ್ದರೆ ಈ ಥರನೂ ನೀವು ಟ್ರೈ ಮಾಡಬಹುದು. ಸೊ ಬನ್ನಿ, ಈ ನಾವು ಹೆಂಗೆ ಮಾಡ್ತೀವಿ ಜವಳಿಕಾಯಿ ಪಲ್ಯನ, ಇದಂತೂ ತುಂಬ ರುಚಿಯಾಗಿರುತ್ತೆ. ಸೊ ಕ್ವಿಕ್ಕಾಗಿ ನೋಡ್ಕೊಂಬರೋಣ. ಮೊದಲಿಗೆ ನಾನು ಇಲ್ಲಿ ಅರ್ಧ kg ಜವಳಿಕಾಯಿ ತೊಗೊಂಡಿದ್ದೀನಿ. ನೀವು ಎಷ್ಟಾದರೂ ತೊಗೊಳ್ರಿ, ನೀವು ಕಾಲು kg ಅಥವಾ 1 kg, ನೀವು ಎಷ್ಟು ಜನ ಇರ್ತೀರ ಮನೇಲಿ. ಇದು 4 ಜನಕ್ಕಾಗುವಷ್ಟು ಮಾಡ್ತಿದ್ದೀನಿ ನಾನು. ಸೊ ಅರ್ಧ kg ಜವಳಿಕಾಯಿನ 2 ಸಲ ತೊಳೆದ್ಬಿಟ್ಟು ಯಾವುದೇ ತರಕಾರಿ ಆಗಲಿ ಯೂಸ್ ಮಾಡೋಕ್ಕಿಂತ ಮುಂಚೆ ಒಂದೆರಡು ಸಲ ನೀಟಾಗಿ, ಇವಾಗ ತರಕಾರಿ ಮಾರ್ಕೆಟಲ್ಲಿ ಅಲ್ಲಿ ಇಲ್ಲಿ ಮುಟ್ಟಿ ಅದು ಇದು ಕೊಳಕಾಗಿರುತ್ತೆ. ಸೊ ಅದೆಲ್ಲ ನೀಟಾಗಿ ಫಸ್ಟು ತಂದು ತರಕಾರಿ ಯೂಸ್ ಮಾಡೋಕ್ಕಿಂತ ಮುಂಚೆ 2 ಸಲ ನೀಟಾಗಿ ತೊಳ್ಕೊಳ್ಬೇಕು. ಆಮೇಲೆ ಇಲ್ಲಿ ನಾನು ಜವಳಿಕಾಯಿನ ಒಂದು 2-3 ಸಲ ತೊಳೆದು ನೀಟಾಗಿ ಇವಾಗ ಕಟ್ ಮಾಡ್ಕೊಳ್ತಿದ್ದೀನಿ. ಕಟ್ ಮಾಡಿದ ಮೇಲೆ ನಿಮ್ಮ ಇಷ್ಟ, ನೀವು ಒಂದು ಸಲ ತೊಳೆದಾದ್ರೂ ತೊಳಿಬೋದು. ಇವಾಗ ನೀಟಾಗಿ ಈ ಮಣೆ ಮೇಲೆ ಮತ್ತು ಚಾಕು ನೀಟಾಗಿರುತ್ತಲ್ವ, ಸೊ ಹೆಚ್ಕೊಂಡಿರ್ತೀವಿ, ಮತ್ತೇನು ತೊಳೆಯೋ ಅವಶ್ಯಕತೆ ಇರಲ್ಲ. ನಿಮಗೆ ಬೇಕಂದರೆ ಇನ್ನೊಂದು ಸಲ ತೊಳ್ಕೊಳ್ಬೋದು. ಸೊ ನೋಡಿರಿ, ಇಲ್ಲಿ ಒಂದು ಏನಪ್ಪ ಅಂತಂದರೆ ಒಂದು ಟ್ರಿಕ್ ಹೇಳ್ತಿದ್ದೀನಿ ಜವಳಿಕಾಯಿ ಕಟ್ ಮಾಡೋಕ್ಕೆ. ನಾವೇನು ಮಾಡ್ತಿದ್ವಿ ಮುಂಚೆ ಎಲ್ಲ ಒಂದೊಂದೇ ಜವಳಿಕಾಯಿನ ಸೋಸ್ಕೊಂತ ಕೂರ್ತಿದ್ವಿ. ಸೊ ಇದು ಏನಾಗ್ಬಿಡ್ತಿತ್ತು, ಲೇಟ್ ಆಗ್ತಿತ್ತು. ಎಷ್ಟು ಇವಾಗ 1 kg ಜವಳಿಕಾಯಿ ಆದರೆ ಎಷ್ಟು ಲೇಟ್ ಆಗುತ್ತೆ ಒಂದೊಂದೇ ಜವಳಿಕಾಯಿ. ಇವಾಗ ನಾನು ಅದನ್ನು ಹೇಳ್ತೀನಿ, ಏನಂದರೆ ಎಳೆ ಜವಳಿಕಾಯಿ ಆದರೆ ಈ ಥರ ಕಟ್ ಮಾಡಬೇಕು. ಏನು ಒಂದು ಸೈಜ್ ಇರುತ್ತಲ್ಲ ಜವಳಿಕಾಯಿ, ಈಗ ದೊಡ್ಡ ದೊಡ್ಡದೆಲ್ಲ ಒಂದು ಸಲ ಜೋಡಿಸ್ಕೊಬೇಕು ಫಸ್ಟು. ಅದನ್ನು ಚಿಕ್ಕ ಚಿಕ್ಕದಾಗಿ ನಿಮ್ಗೆ ಯಾವ ಸೈಜಿಗೆ ಬೇಕು, ದೊಡ್ಡ ಸೈಜು ಚಿಕ್ಕ ಸೈಜ್, ನಿಮಗೆ ಯಾವ ಸೈಜಿಗೆ ಬೇಕು ಜವಳಿಕಾಯಿ ಅನ್ನೋದನ್ನು ಕಟ್ ಮಾಡ್ಕೊಳ್ಳೋ ಪೀಸಸ್ನ. ಸೊ ನೆಕ್ಸ್ಟು ಒಂದು ಮೀಡಿಯಮ್ ಸೈಜ್ ಜವಳಿಕಾಯಿ ಇರುತ್ತಲ್ಲ, ಅದನ್ನೆಲ್ಲ ಜೋಡಿಸ್ಕೊಬೇಕು. ಅದನ್ನು ಹಿಂಗೆ ಕಟ್ ಮಾಡೋದ್ರಿಂದ ನಿಮಗೆ 1 kg ಜವಳಿಕಾಯಿ ಇದ್ರೂ ತುಂಬ ಕ್ವಿಕ್ಕಾಗಿ ಒಂದು 10 ನಿಮಿಷದಲ್ಲಿ ನೀವು ಕಟ್ ಮಾಡ್ಕೊಳ್ಬಹುದು. ಸೊ ನಾನು ಅದೇ ಥರ ಮಾಡೋದು ಯಾವಾಗ್ಲೂ. ಏನಂದರೆ ಎಳೆ ಜವಳಿಕಾಯಿ ಆದರೆ ಈ ಥರ ಕಟ್ ಮಾಡಬೇಕು. ಸ್ವಲ್ಪ ಬಲ್ತಿರೋದಾದರೆ ನಾರಿರುತ್ತೆ ಅದರೊಳಗಡೆ. ಸೊ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ ನಾರು ತಿನ್ನುವಾಗ ಸಿಕ್ಕಿದರೆ ಅಲ್ಲಿಗೆ. ಸೊ ಅವರು ನೀವು ನಿಮ್ಮ ಇಷ್ಟ, ನೀವು ಸೋಸ್ಕೊಂಡಾದರೂ ಸೋಸ್ಕೊಳ್ರಿ, ಈ ಥರ ಕಟ್ಟಾದರೂ ಮಾಡ್ಕೊಳ್ರಿ. ನಾನಿದು ಟ್ರಿಕ್ ಹೇಳಿದ್ದು. ಇವಾಗ ಎಲ್ರಿಗೂ ಬೇಜಾರು ಬೋರಾಗುತ್ತೆ ತುಂಬ ಹೊತ್ತು ತರಕಾರಿ ಬಿಡಿಸೋಕ್ಕೆ. ಸೊ ಈ ಥರ ಹೆಚ್ಕೊಳ್ಳೋದ್ರಿಂದ ತುಂಬ ಬೇಗ ಆಗೋಗುತ್ತೆ. ಸೊ ನೀವು ಇನ್ನೊಂದು ಇದು ಈ ಥರ ಒಂದು ಸಲ ಟ್ರೈ ಮಾಡಿರಿ. ಸೊ ನೆಕ್ಸ್ಟ್ ಇವಾಗ ಒಗ್ಗರಣೆ ಹಾಕೋಕ್ಕೆ ನೋಡೋಣ. ಇಲ್ಲಿ ಒಂದು 8 ಚಿಕ್ಕದು ಈರುಳ್ಳಿ, ಒಂದು 10 ಹಸಿಮೆಣ್ಸಿನ್ಕಾಯಿ ಮತ್ತು ಒಂದೇ ಒಂದು ಟೊಮ್ಯಾಟೊ ತೊಗೊಂಡಿದ್ದೀನಿ. ಟೊಮೆಟೊ ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಬಹುದು.
ಹಾಕಿದರೆ ಚೆನ್ನಾಗಿರುತ್ತೆ. ಯಾವ ಊಟಕ್ಕಾದರೂ ಟೊಮ್ಯಾಟೊ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನೋಡಿ, ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ ನಿಮಗೆ ತೋರಿಸಿದ್ದೀನಲ್ಲ, ಈರುಳ್ಳಿನೂ ನಿಮ್ಗೆ ನೋಡಿದ್ದೀರ, ಮತ್ತು ಒಂದು ಟೊಮ್ಯಾಟೊ, ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ಎಷ್ಟು ಬೇಕು ಉಪ್ಪು. ಸೊ ಇದು ಶೇಂಗಾ ಬೀಜ, ಒಣಮೆಣ್ಸಿನ್ಕಾಯ್ದು ಪೌಡ್ರು, ಅರ್ಧ kg ಜವಳಿಕಾಯಿ. ಸೊ ಬನ್ನಿ ಹಾಗಿದ್ರೆ ಇವಾಗ ಒಗ್ಗರಣೆ ಹಾಕೋದು ನೋಡ್ಕೊಂಬರೋಣ. ಒಂದು ಬಾಣಲೆನ ಸ್ಟವ್ ಮೇಲಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಸೇಮ್ ನೀವು ಹೆಂಗೆ ಒಗ್ಗರಣೆ ಹಾಕ್ತೀರೋ ಅದೇ ಥರ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆದ ತಕ್ಷಣ ಈರುಳ್ಳಿ ಹಾಕ್ಕೊಂಬಿಟ್ಟು ಇದನ್ನು ಸ್ವಲ್ಪ ಹುರಿರಿ. ಈರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ಈ ಜವಳಿಕಾಯಿನ ಹಾಕ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡಿಕೊಳ್ಳ್ರಿ ನೀಟಾಗಿ. ಇದಕ್ಕೆ ನೀವು ಶೇಂಗಾ ಬೀಜದ ಪೌಡ್ರ್ ತೊಗೊಂಡಿದ್ದೀನಲ್ಲ ನಾನು, ಇದ್ರ ಜೊತೆ ಕೆಲವರು ಕುರಸಾನಿ ಪುಡಿ, ಹುಚ್ಚೆಳ್ಳು ಪುಡಿ, ಹುಚ್ಚೆಳ್ಳು ಅಂತಾರಲ್ಲ ಕುರಸಾನಿ, ಇದು ಪೌಡ್ರೂ ಹಾಕ್ಕೊಳ್ತಾರೆ. ಅದು ತುಂಬ ಚೆನ್ನಾಗಿರುತ್ತೆ. ಶೇಂಗಾ ಪುಡಿ, ಕುರಸಾನಿ ಪುಡಿ ಎರಡೂ ಜೊತೆಗೆ ಹಾಕ್ಬೇಕು, ಇದಕ್ಕೆ ಅದ್ಭುತವಾಗಿರುತ್ತೆ. ಇವಾಗ 1.5 ಸ್ಪೂನು ಪುಡಿ ಉಪ್ಪು ಹಾಕಿದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದೊಂದು ನಿಮಿಷ ಬಿಟ್ಟು ಇದು ತಳ ಹಿಡಿಯುತ್ತೆ. ಕೆಲವರು ಜವಳಿಕಾಯಿನ ಬೇಯಿಸಿ ಹಿಂಡಿ ಹಾಕಿ ಪಲ್ಯ ಮಾಡ್ತಾರೆ. ಇದು ಹಂಗೆ ಎಣ್ಣೆಲಿ ಫ್ರೈ ಮಾಡ್ತಿರುವಂಥದ್ದು. ಸೊ ನೀವು ಒಂದೊಂದು ನಿಮಿಷ ಬಿಟ್ಟು ಒಂದೊಂದು ನಿಮಿಷ ಬಿಟ್ಟು ತಳ ಹಿಡಿಯುತ್ತೆ ಇದು ಜವಳಿಕಾಯಿ. ಸೊ ಮಿಕ್ಸ್ ಮಾಡ್ತಿರಬೇಕು, ಫ್ರೈ ಮಾಡ್ತಿರಬೇಕು ಒಂದೊಂದು ನಿಮಿಷಕ್ಕೊಂದ್ಸಲ, 2 ನಿಮಿಷಕ್ಕೊಂದ್ಸಲ. ನೀಟಾಗಿ ಎಣ್ಣೆಲೇ ಲೋ ಫ್ಲೇಮಲ್ಲಿ ಇಟ್ಟರೆ ಅದ್ರ ಪಾಡಿಗದು ಬೇಯ್ತಾ ಇರುತ್ತೆ. ಇವಾಗ ಒಂದು ಟೊಮೆಟೊ ಹೆಚ್ಚಿಟ್ಟಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಸೊ ಈಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇದಕ್ಕೆ ಒಂದು 5 ನಿಮಿಷ ಲೋ ಫ್ಲೇಮ್ ಇಟ್ಟು ಇದನ್ನು ಬೇಯೋಕ್ಬಿಟ್ಟು, ಇವಾಗ 5 ನಿಮಿಷ ಆದಮೇಲೆ ಪ್ಲೇಟ್ ತೆಗೆದಿದ್ದೀನಿ ನಾನು. ಇದನ್ನು ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇವಾಗ ಜವಳಿಕಾಯಿ ಬೆಂದಿದೆ ಇವಾಗ. ಸೊ ತೆಂಗಿನ ತುರಿನ ಜವಳಿಕಾಯಿ ಎಲ್ಲ ಫುಲ್ ಬೆಂದ ಮೇಲೆ ಹಾಕಬೇಕು, ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾನು ಹೇಳ್ತಿದ್ದೀನಿ ಅಷ್ಟೇ. ಜವಳಿಕಾಯಿ ಬೇಯೋಕ್ಕಿಂತ ಮುಂಚೆ ತೆಂಗಿನಕಾಯಿ ಹಾಕ್ಬಾರ್ದು. ಸೊ ಇವಾಗ ತೆಂಗಿನ ತುರಿ ಹಾಕಿದ್ಮೇಲೆ ಇದು ಶೇಂಗಾ ಪೌಡ್ರನ್ನು ಹಾಕ್ಬಿಟ್ಟು ಇದು ಲಾಸ್ಟಿಗೆ ಹಾಕುವಂಥ ಇದು ತೆಂಗಿನ ತುರಿ, ಶೇಂಗಾ ಪೌಡ್ರೆಲ್ಲ ಲಾಸ್ಟ್ಗೆ ಹಾಕಬೇಕು. ಸೊ ಇನ್ನೇನು 2 ನಿಮಿಷಕ್ಕೆ ಇಳಿಸ್ತೀವಿ ಅನ್ನುವಾಗ ಸೊ ಪೌಡ್ರು ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿದರೆ ಚೆನ್ನಾಗಿ javlikayi palya ರೆಡಿ ಆಗೋಯಿತು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಈಸಿಯಾಗಿ ಆಗೋಯಿತು ಅಂತ. ನೀವು ಇದೇ ಥರ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಒಂದು ಲೈಕ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲಿ ಹೊಸ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.